ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ನಾನಾ ರೀತಿಯ ಹಣ್ಣು ಹಂಪಲುಗಳು, ಹೂವು, ಎಲೆ ಇವೆಲ್ಲ ನಮಗೆ ದಿವ್ಯ ಔಷಧಿ ಬಳ್ಳಿಗಳು. ಇದರಲ್ಲಿ ಏನಪ್ಪ ಅಂದರೆ, ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಈ ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ರಾಸಾಯನಿಕ ಪ್ರತಿಯೊಂದಕ್ಕೂ ರಾಸಾಯನಿಕ, ರೆಡಿಮೇಡು, ಫಾಸ್ಟ್ ಫುಡ್ಡು, ಫಾಸ್ಟಾಗಿ ಇದಾಗಬೇಕು. ಆ ಫಾಸ್ಟಾಗಿ ಫಾಸ್ಟ್ ಫುಡ್ಡು ಎಲ್ಲ ಸೇವನೆ ಮಾಡಿ ನಾವು ಫಾಸ್ಟಾಗಿ ಹೋಗ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ನಾವಾಗ ನಾವು ಮಾಡಿಕೊಡ್ತಾಯಿದ್ದೀವಿ, ಆದರೆ ಅದನ್ನು ಆಗಬಾರ್ದು ಹಂಗೆ. ಪ್ರತಿಯೊಬ್ಬರೂ ಆ ಒಂದು ದೇವ್ರು ಕೊಟ್ಟಿರ್ತಕ್ಕಂತಹ ಆಯುಸ್ಸನ್ನು ಕಂಪ್ಲೀಟ್ ಮಾಡಿ ಹೋಗಬೇಕೆ ಹೊರತು ಅರ್ಧ ಆಯುಸ್ಸಲ್ಲಿ ಹೋಗೋದು ಇವೆಲ್ಲ ತಪ್ಪಾಗುತ್ತೆ. ಆದ್ದರಿಂದ ಇದು ಚೆರಿ ಫ್ರೂಟ್ ಅಂತ, ಚೆರಿ ಫ್ರೂಟ್ ಅಂತ. ಆ ಕಾಯಿ ಭಾರಿ ಹುಳಿ ಇರ್ತದೆ. ಇದು ಈ ಥರ ಹಣ್ಣಾದ ಮೇಲೆ ತಿನ್ನಲಿಕ್ಕೆ ಭಾರಿ ಸಿಹಿಯಾಗಿ ಭಾರಿ ಚೆನ್ನಾಗಿರ್ತದೆ. ವಿಟಮಿನ್ ಸಿ ರಿಚ್ ಇರ್ತದೆ. ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಹಾಕ್ಕೊಂಡು ಮಕ್ಕಳಿಗೆ, ದೊಡ್ಡವರು ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಇದು ಸೇವನೆ ಮಾಡೋದ್ರಿಂದ ನಮಗೆ ಈ ವಿಟಮಿನ್ ಸಿ ಅಂತ ಏನಂತೀವಿ, ಅದು ರಿಚ್ ಇದೆ, ಅದು ಸಿಗುತ್ತೆ ನಮಗೆ. ದೇಹಕ್ಕೆ ವಿಟಮಿನ್ ಸಿ ರಿಚ್ ಬೇಕೇ ಬೇಕು, ವಿಟಮಿನ್ ಸಿ ಬೇಕೇ ಬೇಕು. ವಿಟಮಿನ್ ಸಿ ಇಲ್ಲಾಂದರೆ ಭಾರಿ ಕಷ್ಟ ಆಗುತ್ತೆ. ಆ ವಿಟಮಿನ್ ಸಿ ನಾವು ಟ್ಯಾಬ್ಲೆಟು ಅದರ ಅದರ ಸೇವನೆ ಮಾಡೋದ್ರಿಂದ ದೇಹಕ್ಕೆ ಹಾನಿಕರ. ಅದೇ ಒಂದು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಹಣ್ಣು ಹಂಪಲು, ಬಳ್ಳಿಗಳು, ಎಳೆ ಇತ್ಯಾದಿಗಳಿಂದ ನಾವು ವಿಟಮಿನ್ ಸಿಯನ್ನು ಶೇಖರಿಸಿಕೊಂಡು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇಂತಹ ಒಂದು ಗಿಡಗಳನ್ನು ಪ್ರತಿಯೊಬ್ಬರು ಜಾಗ ಇದ್ದಾಗ, ಸ್ವಲ್ಪ ಜಾಗ ಇದ್ದರೆ ಸಾಕು, ಪಾಟ್ಗಳಲ್ಲಿ ಬೆಳೆಸಿ ಅದನ್ನು ಸೇವನೆ ಮಾಡಿ ಮಕ್ಕಳಿಗೆ ಕೊಟ್ಟು ನಾವು ಸೇವನೆ ಮಾಡ್ತೀವಿ, ನಮಗೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ ಸ್ನೇಹಿತರೆ. ಆದ್ದರಿಂದ ಇಂಥದನ್ನು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಇಂತಹ ಫ್ರೂಟ್ಗಳು, ಇಂಥ ಹಣ್ಣುಗಳು ನಾವು ಸೇವನೆ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿಯ ಕಾಯಿಲೆ ಕಸಾರಗಳು ಬರಲ್ಲ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ರೀತಿಯ ರಾಸಾಯನಿಕ ರಾಸಾಯನಿಕ ಅಂತಾಗಿ ಆ ರಾಸಾಯನಿಕದಿಂದ ನಮ್ಮ ದೇಹವನ್ನು ಅನೇಕ ಕಾಯಿಲೆಗಳಿಗೆ ಈಡು ಮಾಡ್ತಾಯಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಬೆಳೆಸ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.